ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡಬಹುದಾಗಿರುವಂತಹ ಈ ವಾರದ ಬಿಗ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ one of the busiest week ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೊಡ್ಡ ದೊಡ್ಡ ಇವೆಂಟ್ಗಳಿದಾವೆ ಈ ವಾರ. ಜೊತೆಗೆ ಈ ಇವೆಂಟ್ಗಳು ಖಂಡಿತ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಇವೆಂಟ್ಗಳಾಗಿದ್ದಾವೆ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಸೊ ಫೈವ್ ಡೇಸ್ ಓಪನ್ ಮಾಡಿದ್ರೆ ಫೈವ್ ಡೇಸ್ ಅಲ್ಲಿ ಆಕ್ಚುಲಿ ಫೋರ್ ಡೇಸ್ ಅಷ್ಟೇ ಮಾರ್ಕೆಟ್ ಓಪನ್ ಇದ್ದಿದ್ದು. ಫೈವ್ ಡೇಸ್ ಅಂದ್ರೆ ಕಳೆದ ವಾರದ ಶುಕ್ರವಾರದ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಸೇರ್ಕೊಂಡಿರುತ್ತೆ. ಓವರ್ ಆಲ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಏಯ್ಟಿ ಫೈವ್ ಪಾಯಿಂಟ್ಸ್ ಅಥವಾ zero point eight two percent down ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಫೈವ್ ಡೇಸ್ ಅಲ್ಲಿ ಇಲ್ಲೂ ಕೂಡ ನಾನೂರ ಎಪ್ಪತ್ತೇಳು ಪಾಯಿಂಟ್ಸ್ ಅಥವಾ zero point six four percent down ಅಲ್ಲಿ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. Over all negative sentiment continue ಆಗಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಈ ವಾರದಲ್ಲಿ ನೋಡ್ಲಿಕ್ಕೆ ಸಿಗಲಿಲ್ಲ ಅಂತಾನೆ ಹೇಳ್ಬೋದು ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಏನು ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಮ್ಮ ಮಾರ್ಕೆಟ್ ಅಂತೂ ಶುಕ್ರವಾರ ಕ್ಲೋಸ್ ಇತ್ತು, ಬಟ್ ಅಮೆರಿಕನ್ ಮಾರ್ಕೆಟ್ ಓಪನ್ ಇತ್ತು. ನೋಡಬಹುದು ಪರ್ಫಾರ್ಮೆನ್ಸ್ ಆರ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ಸ್ ಅಥವಾ one point six five percent up ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಪಾಸಿಟಿವ್ ಇತ್ತು, ಆ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಾಸ್ಡಾಕ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಾನೂರ ಐವತ್ತೊಂದು ಪಾಯಿಂಟ್ಸ್ ಅಥವಾ two point six one percent up ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ನೋಡಬಹುದು ಶುಕ್ರವಾರದ ರ್ಯಾಲಿಯ ನಂತರ ಕೂಡ ಸಾವಿರದ ಹತ್ತೊಂಬತ್ತು ಪಾಯಿಂಟ್ಸ್ ಅಥವಾ two point four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೀಕ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇದೆ, ಬಟ್ ಶುಕ್ರವಾರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಅಲ್ಲಿ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಎಂಬತ್ತಾರು ಪಾಯಿಂಟ್ಸ್ ಅಥವಾ zero point four eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಟ್ರೆಂಡ್ ಇದೆ, ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ಡೌನ್ ಟ್ರೆಂಡ್ ಇದೆ ಅಂತ ಹೇಳ್ಬೋದು ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಈ ವಾರದ ಇವೆಂಟ್ ಗಳ ಕಡೆ ಬಂದ್ರೆ ಮೊದಲಿಗೆ ಯೂರೋಝೋನ್ ನ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ C P I data release ಆಗೋದಿದೆ. ಯಾವತ್ತು ಅಂತ ನಾವು ನೋಡೋದಾದ್ರೆ ಮಾರ್ಚ್ ಹತ್ತೊಂಬತ್ತಕ್ಕೆ ನೋಡಬಹುದು. Two point four percent estimations ಇದೆ. ಎಷ್ಟು ಮಟ್ಟಿಗೆ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗತ್ತೆ. ಕಳೆದ ಸಲ ಟೂ ಪಾಯಿಂಟ್ ತ್ರೀ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ಟೂ ಪಾಯಿಂಟ್ ಫೋರ್ ಪರ್ಸೆಂಟ್. ಈಗ ಟೂ ಪಾಯಿಂಟ್ ಫೋರ್ ಎಸ್ಟಿಮೇಷನ್ಸ್ ಇದೆ, ಎಷ್ಟು ಬರುತ್ತೆ ನೋಡಬೇಕಾಗತ್ತೆ ಹತ್ತೊಂಬತ್ತನೇ ತಾರೀಕು. ಇನ್ನು ನೆಕ್ಸ್ಟ್ ಇವೆಂಟ್ ಕಡೆಗೆ ಬಂದ್ರೆ ಅದು ಬಿಗ್ ಇವೆಂಟ್ ಅಂತಾನೆ ಹೇಳ್ಬೋದು. ಅದು F O M C meeting. ಈ ವಾರ F O M C meeting ಇದೆ, ಮಾರ್ಚ್ ಹದಿನೆಂಟು ಹತ್ತೊಂಬತ್ತು ನೋಡಬಹುದು. ತುಂಬಾನೇ ಇಂಪಾರ್ಟೆಂಟ್ ಮೀಟಿಂಗ್ ಆಗುತ್ತೆ. ಜೊತೆಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಮೀಟಿಂಗ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ರೇಟ್ ಕಟ್ಸ್ ಹೋಪ್ಸ್ ಇದ್ದೇ ಇರುತ್ತೆ, ಬಟ್ ಪ್ರಾಬಬಿಲಿಟಿ ಅಂತೂ ತುಂಬಾನೇ ಕಡಿಮೆ ಇದೆ ರೇಟ್ ಕಟ್ ಮಾಡೋದು. ಯಾಕಂದ್ರೆ ಈಗಾಗಲೇ ರೀಸೆಂಟ್ ಆಗೂ ಕೂಡ ಫೆಡ್ ಚೇರ್ ಜೆರೋಮ್ ಪೊವೆಲ್ ಅವರು ಒಂದ್ ಕಡೆ ಮಾತಾಡ್ತಾ ಹೇಳಿದ್ರು, ಆತರ ಇಲ್ಲ ರೇಟ್ ಕಟ್ ಮಾಡ್ಲಿಕ್ಕೆ ಅಂತ. ಹಾಗಾಗಿ ರೇಟ್ ಕಟ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಲ್ಲ. ಬಹುಶಃ ಆಸ್ ಯೂಶುವಲ್ ರೇಟ್ಸ್ ಇರುವಂತದ್ದು ಕಂಟಿನ್ಯೂ ಆಗುತ್ತೆ ಅನ್ನುವಂಥದ್ದೇ ಎಕ್ಸ್ಪೆಕ್ಟೇಷನ್ ಇರೋದು. ಬಟ್ ಅವರ ಕಮೆಂಟ್ರಿ ಮೇಲೆ ಎಲ್ಲರ ಕಣ್ಣಿರುತ್ತೆ. ಯಾಕೆಂತಂದ್ರೆ ಅಮೆರಿಕ ಈಗ ಚಾಲೆಂಜಿಂಗ್ ಫೇಸ್ ಅಲ್ಲಿ ಇದೆ. Especially Trump tariffs big impact ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಆಕ್ಚುಲಿ ಅದು ನೆಗೆಟಿವ್ ಇಂಪ್ಯಾಕ್ಟ್. ಹಾಗಾಗಿ ಫೆಡರಲ್ ರಿಸರ್ವ್ ನ ಕಮೆಂಟ್ರಿ ಏನಿರುತ್ತೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ಳುತ್ತೆ ಇದು. ಹಾಗಾಗಿ ಎಲ್ಲರ ಗಮನ ಕಮೆಂಟ್ರಿ ಮೇಲಿರುತ್ತೆ. ಅಲ್ಲಿ ಪಾಸಿಟಿವ್ ಕಮೆಂಟ್ರಿ ಬಂತ ಖಂಡಿತ ಅದು ಪಾಸಿಟಿವ್ ಇಂಪ್ಯಾಕ್ಟ್ಗೆ ಕಾರಣ ಆಗ್ಬೋದು. ಇನ್ ಕೇಸ್ ನೆಗೆಟಿವ್ ಕಮೆಂಟ್ರಿ ಬಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್ಗೆ ಕಾರಣ ಆಗ್ಬೋದು, ಅಥವಾ ನ್ಯೂಟ್ರಲ್ ಕಮೆಂಟ್ರಿ ಕೂಡ ಬರ್ಬೋದು ಅಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಓವರ್ ಆಲ್ ಜೆರೋಮ್ ಪವೆಲ್ ಅವರು ಏನ್ ಹೇಳ್ತಾರೆ ಅನ್ನೋದ್ರ ಮೇಲೆ ಈ ವಾರದ ಮಾರ್ಕೆಟ್ ಗಮನ ಇರುತ್ತೆ. ಯಾಕೆಂದ್ರೆ ರೇಟ್ ಕಟ್ ಅಂತೂ ಆಗಲ್ಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗಾಗಲೇ ಇದೆ. ಬಹುಶಃ ಅದು ನಿಜ ಆಗುತ್ತೆ. ಬಟ್ ಕಮೆಂಟ್ರಿ ತುಂಬಾನೇ ಕ್ರೂಷಿಯಲ್ ಆಗುತ್ತೆ, ಯಾವ ರೀತಿ ಇರುತ್ತೆ ಅಂತ. ಹದಿನೆಂಟು ಹತ್ತೊಂಬತ್ತಕ್ಕೆ ಮೀಟಿಂಗ್ ಇದೆ. ಹತ್ತೊಂಬತ್ತನೇ ತಾರೀಕು ನಮಗೆ ಔಟ್ಕಮ್ ಗೊತ್ತಾಗುತ್ತೆ. ಇಪ್ಪತ್ತನೇ ತಾರೀಕು ನಮ್ಮ ಮಾರ್ಕೆಟ್ ಅಲ್ಲಿ ಆಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಏನೆಲ್ಲ ಕಮೆಂಟ್ರಿ ಬರುತ್ತೆ ಪೋವೆಲ್ ಅವರಿಂದ ಅಂತ. ಎಸ್ಪೆಷಲಿ ಎಕನಾಮಿ ಬಗ್ಗೆ, ಇನ್ಫ್ಲೇಷನ್ ಬಗ್ಗೆ, ಜಿ ಡಿ ಪಿ ಗ್ರೋತ್ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಅದು ಜಪಾನ್ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಇದೆ ಈ ವಾರದಲ್ಲಿ. ಜಪಾನ್ ಸೆಂಟ್ರಲ್ ಬ್ಯಾಂಕ್ ಕೂಡ ಇತ್ತೀಚೆಗೆ ತುಂಬಾನೇ ಸದ್ದು ಮಾಡ್ತಾ ಇದೆ, ಎಸ್ಪೆಷಲಿ ಹಿಂದಿನ ಸಲ ರೇಟ್ ಹೈಕ್ ಅನ್ನ ಮಾಡಿದ ನಂತರ. ಹಾಗಾಗಿ ಈ ಸಲ ಏನ್ ಮಾಡ್ತಾರೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ಸಲ ನೋಡಬಹುದು zero point five percent forecast ಇತ್ತು, ಅಷ್ಟೇ ಕಂಟಿನ್ಯೂ ಆಗಿತ್ತು. ಈ ಸಲ ಫೋರ್ಕಾಸ್ಟ್ ಅಪ್ಡೇಟ್ ಆಗಿಲ್ಲ ಇಲ್ಲಿ. ಒಂದ್ ಸೆಕೆಂಡ್ ಮೋರ್ ಓಪನ್ ಮಾಡೋಣ. ಹಾ ಇದೆ ನೋಡ್ಬೋದು, ಸೇಮ್ ರೇಟ್ ಅನ್ನ ಕಂಟಿನ್ಯೂ ಮಾಡಬಹುದು ಅನ್ನೋಂತ ಎಸ್ಟಿಮೇಷನ್ಸ್ ಇದೆ. ಮಾರ್ಚ್ ಹದಿನೆಂಟಕ್ಕಿದೆ ಮೀಟಿಂಗ್. ಹಾಫ್ ಪರ್ಸೆಂಟ್ ಕಂಟಿನ್ಯೂ ಮಾಡಬಹುದು ಅನ್ನೋಂತ ಫೋರ್ಕಾಸ್ಟ್ ಅನ್ನ ಮಾಡ್ತಿದ್ದಾರೆ. In case half percent continue ಆದ್ರೆ ಏನು ಸಮಸ್ಯೆ ಇರೋದಿಲ್ಲ. ಇನ್ ಕೇಸ್ ಇಲ್ಲಿ ಏನಾದ್ರೂ ಹೈಕ್ ಆದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಬಹುದು. ಯಾಕೆಂದ್ರೆ ಈಗಾಗಲೇ ಹಿಂದೆ ನೋಡಿದೀವಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿತ್ತು zero point two five percent ಮಾಡಿದಾಗ ಅಂತ. ಹಾಗಾಗಿ ವಾಚ್ ಮಾಡಬೇಕಾಗತ್ತೆ ಕೇರ್ಫುಲ್ ಆಗಿ ಜಪಾನ್ ಡಿಸಿಷನ್ ಕೂಡ, ಅದು ಮಾರ್ಚ್ ಹದಿನೆಂಟನೇ ತಾರೀಕು. ನಂತರ ಈ ವಾರ ಇನ್ನೊಂದು ಸೆಂಟ್ರಲ್ ಬ್ಯಾಂಕ್ ಕೂಡ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ತಗೊಳ್ತಾ ಇದೆ. ಅದು ಯು ಕೆ ಅಥವಾ ಬ್ಯಾಂಕ್ ಆಫ್ ಇಂಗ್ಲೆಂಡ್. ಇದರ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಇದೆ ನೋಡಬಹುದು. ಮಾರ್ಚ್ ಇಪ್ಪತ್ತಕ್ಕೆ ಫೋರ್ ಪಾಯಿಂಟ್ ಫೈವ್ ಫೋರ್ಕಾಸ್ಟ್ ಅನ್ನ ಕೊಡ್ತಿದ್ರೆ, ಅಂದ್ರೆ ಫೋರ್ ಪಾಯಿಂಟ್ ಫೈವ್ ಇದೆ ಈಗ, ಅಷ್ಟೇ ಕಂಟಿನ್ಯೂ ಆಗ್ಬೋದು ಅನ್ನುವಂತ ಫೋರ್ಕಾಸ್ಟ್ ಕೂಡ ಬರ್ತಾ ಇದೆ. ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಅಂತ. ಇದೇನು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ ನಮ್ಮ ಮಾರ್ಕೆಟ್ ಮೇಲೆ. ಜಪಾನ್ ಹಾಗೂ ಎಫ್ ಒ ಎಂ ಸಿ ಅಥವಾ ಫೆಡರಲ್ ರಿಸರ್ವ್ ಇಂಪಾರ್ಟೆಂಟ್ ಡಿಸಿಷನ್ ಆಗುತ್ತೆ. ಸೊ ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ, ಬಟ್ ಸ್ಟಿಲ್ ವಾಚ್ ಮಾಡಬೇಕಾಗುತ್ತೆ ಇನ್ವೆಸ್ಟರ್ಸ್ ಇಲ್ಲಿಂದ ಬರುವಂತ ಸುದ್ದಿಯನ್ನು ಕೂಡ. ಇನ್ನು ಬೇರೆ ಸುದ್ದಿಗಳ ಕಡೆ ಬಂದ್ರೆ ರಷ್ಯಾ ಯುಕ್ರೇನ್ ಬಗ್ಗೆ ಯಾವ ರೀತಿಯ ಅಪ್ಡೇಟ್ಗಳು ಬರುತ್ತೆ ಅನ್ನೋದನ್ನು ಕೂಡ ವಾಚ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಇದು ಪಾಸಿಟಿವ್ ಅಪ್ಡೇಟ್ಸ್ ಆಗಿರ್ಬೋದು ಮಾರ್ಕೆಟ್ಗೆ. ಯಾಕೆಂತಂದ್ರೆ ಮೊನ್ನೆ ತಾನೇ ರಷ್ಯಾದ ಜೊತೆ ಅಮೆರಿಕ ಮಾತುಕತೆಗಳನ್ನಾಡಿದೆ. ಇದನ್ನ ಜೆಲೆನ್ಸ್ಕಿ ಯಾವ ರೀತಿ ತಗೊಳ್ತಾರೆ, ಅಕ್ಸೆಪ್ಟ್ ಮಾಡ್ಕೊಳ್ತಾರ? ಸದ್ಯದ ಮಟ್ಟಿಗಂತೂ ಸೀಸ್ ಫೈರ್ ಆಗ್ಬೋದು ಅನ್ನುವಂತ ಸುದ್ದಿ ಇದೆ. ಬಟ್ ನೋಡೋಣ, ಈ ಕಡೆ ಗಮನ ಇಡಬೇಕಾಗತ್ತೆ ಈ ವಾರದಲ್ಲಿ ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅಂತ.
ಇನ್ನು ಎರಡನೇ ನ್ಯೂಸ್ ಕಡೆ ಬಂದ್ರೆ ಹೌತೀಸ್ ಮೇಲೆ ಅಮೆರಿಕ ಅಟ್ಯಾಕ್ ಅನ್ನ ಮಾಡಿದೆ. ನಾವು ನೋಡಬಹುದು, ಏರ್ ಸ್ಟ್ರೈಕ್ಸ್ ಅನ್ನ ಮಾಡಿದ್ದಾರೆ ಯೆಮೆನ್ ನ ಹೌತೀಸ್ ಬಂಡುಕೋರರ ಮೇಲೆ. ನಾವು ನೋಡಬಹುದು, "Your time is up, Trump as U S air strike shake Houthi rebels, twenty four killed." ನಿಮ್ ಟೈಮ್ ಆಗೋಗಿದೆ ಅನ್ನುವಂತ ಮಾತನ್ನು ಕೂಡ ಟ್ರಂಪ್ ಅವರು ಹೇಳಿದ್ದಾರೆ. ಸೊ ಇಲ್ಲಿ ಯಾವ ರೀತಿಯ ನ್ಯೂಸ್ಗಳು ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಆಕ್ಚುಲಿ ಇವರು ರೆಡ್ ಸೀನಲ್ಲಿ ಸ್ವಲ್ಪ ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾ ಇದ್ರು. ಹಾಗಾಗಿ ಇವ್ರ ಮೇಲೆ ಅಟ್ಯಾಕ್ ಮಾಡಿರೋದು ಇವರು ಸಮಸ್ಯೆಗಳನ್ನ ಸೃಷ್ಟಿ ಮಾಡೋದು ಕಡಿಮೆ ಆಗುತ್ತಾ ಅಥವಾ ರಿಟಾಲಿಯೇಟರಿ ಸಮಸ್ಯೆಗಳನ್ನ ಜಾಸ್ತಿ ಮಾಡ್ತಾರಾ ರಿಟಾಲಿಯೇಟರಿ ಸ್ಟ್ರೈಕ್ ಮಾಡಿ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಇಲ್ಲಿ ಏನಾದ್ರೂ ಸಮಸ್ಯೆಗಳು ಜಾಸ್ತಿ ಆದ್ರೆ ಅದು ಕ್ರೂಡ್ ಆಯಿಲ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ ಈ ವಾರ. ನೆಕ್ಸ್ಟ್ ಅಪ್ಡೇಟ್ಗೆ ಬಂದ್ರೆ ಇನ್ನು ಟ್ರಂಪ್ ಅಣ್ಣ. ಟ್ರಂಪ್ ಅಣ್ಣ ಅಂತೂ ಎಸ್ಪೆಷಲಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಸುದ್ದಿಯನ್ನ ಕೊಡ್ತಾನೆ ಇರ್ತಾರೆ. ಹಾಗಾಗಿ ಇವರಿಂದ ಯಾವ ರೀತಿ ನ್ಯೂಸ್ಗಳು ಬರ್ತವೆ ಅನ್ನೋದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಪಾಸಿಟಿವ್ ನ್ಯೂಸ್ ಬಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು, ನೆಗೆಟಿವ್ ಆದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಬಹುದು. ಹಾಗಾಗಿ ಟ್ರಂಪ್ ಅಣ್ಣ ಮಾರ್ಕೆಟ್ ನಂತೂ ಕೆಂಪಣ್ಣನ್ ಮಾಡ್ತಿದ್ದಾರೆ. ಹಾಗಾಗಿ ಏನ್ ಅಪ್ಡೇಟ್ ಕೊಡ್ತಾರೆ ಅದನ್ನು ಕೂಡ ನೋಡಬೇಕಾಗುತ್ತೆ. ಇನ್ನು F I S D I S trading activity ಕಡೆ ಬಂದ್ರೆ ಎಫ್ ಐ ಎಸ್ ನೋಡಬಹುದು, ಇಲ್ಲಿವರೆಗೂ ಇಪ್ಪತ್ತೊಂದು ಸಾವಿರದ ಇನ್ನೂರ ಮೂವತ್ತೊಂದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಇಪ್ಪತ್ತಾರು ಸಾವಿರದ ನಾನೂರ ಐವತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಶುಕ್ರವಾರದ ಸೆಷನ್ ಅಲ್ಲಿ, ಸಾರಿ, ಗುರುವಾರದ ಸೆಷನ್ ಅಲ್ಲಿ ಸೆಲ್ ಮಾಡಿದ್ದಾರೆ, ಬಟ್ ಸ್ವಲ್ಪ ಕಡಿಮೆ ಪ್ರಮಾಣದ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಡಿ I S ಒಳ್ಳೆ ಬೈಯಿಂಗ್ ಕೂಡ ಮಾಡಿದ್ದಾರೆ ಅವತ್ತು. ನೋಡೋಣ, ಇವರು ಏನಾದ್ರು ಕಮ್ ಬ್ಯಾಕ್ ಮಾಡ್ತಾರಾ ಅಥವಾ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಇರೋದ್ರಿಂದ ಸೆಲ್ಲಿಂಗ್ ಅನ್ನೇ ಕಂಟಿನ್ಯೂ ಮಾಡ್ತಾರಾ ಅಂತ. ಇನ್ನು ಕ್ರೂಡ್ ಕಡೆ ಬಂದ್ರೆ ಕ್ರೂಡ್ ನೋಡಬಹುದು, as of now Brent crude seventy point five eight range ಅಲ್ಲಿ ಇದೆ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತ ಹೇಳೋದು. ಕಳೆದ ವಾರನೂ ಕೂಡ ಆಲ್ಮೋಸ್ಟ್ ಇದೇ ರೇಂಜ್ ಅಲ್ಲಿ ಇತ್ತು, ಸಿಕ್ಸ್ಟಿ ನೈನ್ ಸೆವೆಂಟಿ ರೇಂಜ್ ಅಲ್ಲಿ. ಇವತ್ತು ಕೂಡ ಅಲ್ಲೇ ಇದೆ. ಇದು ಸೇಮ್ ರೇಂಜ್ ಅಲ್ಲಿ ಇರಬೇಕು ಅಥವಾ ಇನ್ನು ಕೆಳಗಡೆ ಹೋದ್ರೂ ಕೂಡ ಅದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಆಸ್ ಆಫ್ now crude ಅಂತ ನೆಗೆಟಿವ್ ಇಂಪ್ಯಾಕ್ಟ್ ಏನು ಕ್ರಿಯೇಟ್ ಮಾಡ್ತಿಲ್ಲ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಬಟ್ ಸ್ಟಿಲ್ ವಾಚ್ ಮಾಡಬಹುದು ಇದನ್ನು ಕೂಡ. ಎಸ್ಪೆಷಲಿ ರೆಡ್ ಸೀನಲ್ಲಿ ಸಮಸ್ಯೆಗಳು ಶುರುವಾದ್ರೆ ಇಲ್ಲಿ ರ್ಯಾಲಿ ಕೂಡ ಬರುವಂತ ಚಾನ್ಸ್ ಇರುತ್ತೆ. But at the same time Russia Ukraine ವಾರ್ಗೆ ಒಂದು ಅಂತ್ಯ ಸಿಕ್ಕರೂ ಕೂಡ ಅದು ಬಿಗ್ ನೆಗೆಟಿವ್ ಆಗ್ಬೋದು ಕ್ರೂಡ್ಗೆ, ಬಟ್ ಮಾರ್ಕೆಟ್ಗೆ ಪಾಸಿಟಿವ್ ಆಗುತ್ತೆ. ಇನ್ನು ರುಪಿ ಏಯ್ಟಿ ಸೆವೆನ್ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ರುಪಿ ಡಾಲರ್ ಎದುರುಗಡೆ. ವೀಕ್ನೆಸ್ ಕಂಟಿನ್ಯೂ ಆಗಿದೆ, ಇಲ್ಲೇನು ಸ್ಟ್ರೆಂತ್ ಕಂಡು ಬರ್ತಾ ಇಲ್ಲ. ಇದೇ ರೀತಿಯ ವೀಕ್ನೆಸ್ ಕಂಟಿನ್ಯೂ ಆಗುವಂತ ಲಕ್ಷಣಗಳು ಆಸ್ ಆಫ್ now ಇದೆ. ಇಲ್ಲೇನು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇಲ್ಲ, ಬಟ್ ಸ್ಟಿಲ್ ವಾಚ್ ಮಾಡಬಹುದು. ಇನ್ನು ಗೋಲ್ಡ್ ಗೋಲ್ಡ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಟಿನ್ಯೂ ಆಗಿದೆ. ಸ್ವಲ್ಪ ಡೌನ್ ಆಗಿತ್ತು, ಆನಂತರ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ತೊಂಬತ್ತು ಸಾವಿರನ ಕ್ರಾಸ್ ಮಾಡಿ ಟ್ರೇಡ್ ಆಗ್ತಾ ಇದೆ. ಬಿಗ್ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದ್ರೆ, ಅಲ್ಲೇನಾದ್ರೂ ರಿಸೆಷನರಿ ಫಿಯರ್ಸ್ ಜಾಸ್ತಿ ಆದ್ರೆ ಇನ್ನೂ ಒಳ್ಳೆ ರ್ಯಾಲಿ ಬರುವಂತ ಚಾನ್ಸಸ್ ಗೋಲ್ಡ್ ಅಲ್ಲಿ ಇದ್ದೇ ಇದೆ. ಆಸ್ ಆಫ್ now ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ನೋಡಬಹುದು, ಸೀಕಾ ಇಂಟರ್ಪ್ಲಾಂಟ್ ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡ್ತಾ ಇದೆ ಕಂಪನಿ. ಅಂದ್ರೆ ಒನ್ ಇಷ್ಟು ಫೈವ್ ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ನಂತರ ಪೊದಮ್ ಕಾಟನ್ ಯಾನ್ಸ್ ಬೋನಸ್ ಇಶ್ಯೂ ಇದೆ, ಎಕ್ಸ್ ಡೇಟ್ ಹದಿನೆಂಟು ಆಗಿರುತ್ತೆ.
ಟೂ ಇಷ್ಟು ತ್ರೀ ಬೋನಸ್ ಕೊಡ್ತಾ ಇದೆ. ಅಂದ್ರೆ ಮೂರು ಷೇರುಗಳಿದ್ರೆ ಎರಡು ಷೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ನಂತರ ಬ್ಲೂ ಪರ್ಲ್ ಅಗ್ರಿ ವೆಂಚರ್ಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತದ್ದನ್ನ ಒಂದು ರೂಪಾಯಿ ಮಾಡ್ತಾ ಇದೆ ಕಂಪನಿ. ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಗ್ರೀನ್ ಲಾಮ್ ಇಂಡಸ್ಟ್ರೀಸ್ ನ ಬೋನಸ್ ಇಶ್ಯೂ ಇದೆ. ಇಪ್ಪತ್ತೊಂದು ಮಾರ್ಚ್ ಎಕ್ಸ್ ಡೇಟ್ ಆಗಿರುತ್ತೆ. ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಇದೆ. ಅಂದ್ರೆ ಒಂದು ಷೇರು ಎರಡು ಷೇರುಗಳಾಗುತ್ತೆ. ಹಾಗೆ ಲಾಸ್ಟ್ ಮೈಲ್ ಎಂಟರ್ಪ್ರೈಸಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಟೆನ್ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಾ ಇದೆ. ಆಪ್ಟಿಮಸ್ ಫೈನಾನ್ಸ್ ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಾ ಇದೆ. ಹಾಗೆ ಶುಕ್ರ ಫಾರ್ಮಾಸ್ಯೂಟಿಕಲ್ಸ್ ಕೂಡ ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತದ್ದು ಒಂದು ರೂಪಾಯಿ ಆಗ್ತಾ ಇದೆ. ಸಾಫ್ಟ್ ಟ್ರ್ಯಾಕ್ ವೆಂಚರ್ ಇನ್ವೆಸ್ಟ್ಮೆಂಟ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತದ್ದು ಒಂದು ರೂಪಾಯಿ ಆಗ್ತಾ ಇದೆ. ಇವೆಲ್ಲವೂ ಕೂಡ ಒಂದು ಷೇರು ಹತ್ತು ಷೇರುಗಳಾಗ್ತಾ ಇದೆ. ಜೊತೆಗೆ ಇನ್ನು ಹಲವು ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಏಂಜಲ್ ಒನ್ ಡಿವಿಡೆಂಡ್ ಕೂಡ ಇದೆ ನೋಡಬಹುದು. ಇಪ್ಪತ್ತು ಮಾರ್ಚ್ ಎಕ್ಸ್ ಡೇಟ್ ಆಗಿರುತ್ತೆ. ಹನ್ನೊಂದು ರೂಪಾಯಿ ಪರ್ ಶೇರ್. ಈ ಕಂಪನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಪಿ ಎಫ್ ಸಿ ಕೂಡ ಇದೆ ನೋಡಬಹುದು. ಇಂಟರಿಮ್ ಡಿವಿಡೆಂಡ್ ಮೂರು ರೂಪಾಯಿ ಐವತ್ತು ಪೈಸೆ, ಹತ್ತೊಂಬತ್ತು ಮಾರ್ಚ್ ಆಗಿರುತ್ತೆ ಎಕ್ಸ್ ಡೇಟ್. ಈ ಎಲ್ಲ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಡ್ಯೂರಿಂಗ್ the corporate action ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಸ್ಟಾಕ್ ಗಳಲ್ಲಿ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.